ಹಾಯ್ ಹಲೋ ಸ್ನೇಹಿತರೆ, ಇದು ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ ಮಾರಾಟಕ್ಕಿದೆ. ಮಾಡೆಲ್ 2014 New Holland ಕೃಷಿ New Holland 5500 tractor. ಈ ಪೋಸ್ಟ್ನಲ್ಲಿ ನೀವು ಟ್ರ್ಯಾಕ್ಟರ್ ಬಗ್ಗೆ ತಿಳಿದುಕೊಳ್ಳಬೇಕಾದ ಎಲ್ಲಾ ಮಾಹಿತಿಗಳಿವೆ. ಅದರಲ್ಲಿ New Holland 5500ರ ಬೆಲೆ, New Holland 5500ರ ಎಂಜಿನ್ ಸಿಸಿ ಮತ್ತು ಇನ್ನೂ ಹಲವು ಸೇರಿವೆ. ನಿಮ್ಮ ಮುಂದಿನ ಟ್ರ್ಯಾಕ್ಟರ್ ಖರೀದಿಸುವ ಮೊದಲು ನೀವು ಎಲ್ಲಾ ವಿವರಗಳನ್ನು ತಿಳಿದುಕೊಳ್ಳಬೇಕು. New Holland 5500 tractor engine ಸಾಮರ್ಥ್ಯ. New Holland 5500 tractor 55 HP tractor. Tractor ಮೂರು ಸಿಲಿಂಡರ್ಗಳನ್ನು ಹೊಂದಿದೆ. ಟ್ರ್ಯಾಕ್ಟರ್ 2931 ಸಿಸಿ ಎಂಜಿನ್ ಹೊಂದಿದೆ. ಈ ಸಂಯೋಜನೆಯು ಟ್ರ್ಯಾಕ್ಟರ್ ಅನ್ನು ಶಕ್ತಿಯುತ ಮತ್ತು ಬಾಳಿಕೆ ಬರುವಂತೆ ಮಾಡುತ್ತದೆ. New Holland 5500 tractor ಹೇಗೆ ಅತ್ಯುತ್ತಮವಾಗಿದೆ? New Holland 5500 tractor ಸುಗಮ ಕಾರ್ಯನಿರ್ವಹಣೆ ಮತ್ತು ಬಾಳಿಕೆ ಬರುವ ಬಳಕೆಗಾಗಿ ಡ್ಯೂಯಲ್ ಕ್ಲಚ್ ಅನ್ನು ಹೊಂದಿದೆ. ಟ್ರ್ಯಾಕ್ಟರ್ ಪವರ್ ಸ್ಟಿಯರಿಂಗ್ ಅನ್ನು ಹೊಂದಿದೆ. ಟ್ರ್ಯಾಕ್ಟರ್ ಆಯಿಲ್ ಇಮ್ಮರ್ಸ್ಡ್ ಮಲ್ಟಿಡಿಸ್ಕ್ ಬ್ರೇಕ್ಗಳನ್ನು ಹೊಂದಿದೆ. ಇದು ಪರಿಣಾಮಕಾರಿ ಬ್ರೇಕಿಂಗ್ ಮತ್ತು ಕಡಿಮೆ ಜಾರುವಿಕೆಯನ್ನು ಒದಗಿಸುತ್ತದೆ. New Holland 55 HP ಅತ್ಯಂತ ಶಕ್ತಿಶಾಲಿಯಾಗಿದ್ದು, ರೈತರು ಸಣ್ಣ ಚದರ ಬೇಲ್ಗಳನ್ನು ಒಡೆಯಲು ಸಹಾಯ ಮಾಡುತ್ತದೆ. New Holland 8 forward plus 2 reverse gear ಬಾಕ್ಸ್ಗಳನ್ನು ಹೊಂದಿದೆ. ಇದು ಟ್ರ್ಯಾಕ್ಟರ್ಗಳ ವೇಗವನ್ನು ಕಡಿಮೆ ಮಾಡಲು ಮತ್ತು ಹೆಚ್ಚಿಸಲು ಸಹಾಯ ಮಾಡುತ್ತದೆ. New Holland 55 HP 60 litre ಇಂಧನ ಟ್ಯಾಂಕ್ ಅನ್ನು ಒದಗಿಸುತ್ತದೆ. ಇದು ಟ್ರ್ಯಾಕ್ಟರ್ ದೀರ್ಘಕಾಲದವರೆಗೆ ಹೊಲದಲ್ಲಿ ಉಳಿಯಲು ಮತ್ತು ಹಣವನ್ನು ಉಳಿಸಲು ಅನುವು ಮಾಡಿಕೊಡುತ್ತದೆ. ಇದು ರೈತರ ಬೇಡಿಕೆಯ ಅನುಗುಣವಾಗಿ ಪರಿಕರಗಳು, ಬಂಪರ್, ಟಾಪ್ಲಿಂಕ್, ಕ್ಯಾನೋಪಿ, ಹೀಚ್ ಮತ್ತು ಡ್ರಾಬಾರ್ನಂತಹ ಬಹಳ ಉಪಯುಕ್ತ ಪರಿಕರಗಳನ್ನು ನೀಡುತ್ತದೆ. New Holland 5500 turbo super 1700 ಅಥವಾ 2000 ಕೆಜಿ ಅಸಿಸ್ಟ್ ರ್ಯಾಮ್ ಎತ್ತುವ ಸಾಮರ್ಥ್ಯವನ್ನು ಹೊಂದಿದೆ. ಇದು ಶಕ್ತಿಶಾಲಿಯಾಗಿದ್ದು ಬಹಳಷ್ಟು ಭಾರವಾದ ಉಪಕರಣಗಳನ್ನು ಎತ್ತುತ್ತದೆ. ಇದಕ್ಕೆ ವಿಶೇಷವಾದ ಯುಎಸ್ಪಿ ಇದೆ. ಅದು ರೈತರನ್ನು ಆಕರ್ಷಿಸುವ ಅದರ ಶೈಲಿ ಮತ್ತು ವಿನ್ಯಾಸವಾಗಿದೆ. ಈ ಟ್ರ್ಯಾಕ್ಟರ್ನ ಬೆಲೆ 4,10,000. ಆನ್ಲೈನ್ ಪೇಮೆಂಟ್ ಮಾಡಬೇಡಿ. ಧನ್ಯವಾದಗಳು.